Hi, hello, ನಮಸ್ತೆ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿಕೊಂಡು ಇವತ್ತೊಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡಿ. ಫ್ರೆಂಡ್ಸ್, ಒಂದು ಮೊನ್ನೆ ನನ್ನ ಅಪ್ಪ ಅಮ್ಮ ಒಂದು ಸೌತೆ ಗಿಡ ಎಲ್ಲ ನಟ್ಟಿದ್ರು ಆಯಿತಾ. ಅದರದ್ದು ಕ್ಲಿಪ್ಪಿಂಗ್ಸ್ ಉಂಟು, ನಾನು ಅದನ್ನು ಹಾಕ್ತೇನೆ. ಸೊ ಯಾ, ಈಗ ಅದು ಎಷ್ಟು ದೊಡ್ಡಾಗಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೇನೆ ಅಷ್ಟೇ. ಅಷ್ಟೇ ದೊಡ್ಡದುಂಟು, ಏನು ಎತ್ತರವಾಗಿ ಆಗಲಿಲ್ಲ. ಇಷ್ಟು ಗಿಡ ನೆಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ಇದೆಂಥ ಗಿಡ ಅಂತ ನಿಮ್ಮ ಪ್ರಕಾರದಲ್ಲಿ ತಲೆಯಲ್ಲಿರ್ಬೋದು. ಅದು ಬಿಸಿಲು ಹೊಡೆದು ಗಿಡ ಸತ್ತೋಗಬಾರ್ದು ಅಂತ ಹೇಳಿ ಈ ಕ್ರೋಟನ್ನ ಗಿಡವನ್ನು ತೆಗೆದು ಕುತ್ತಿದ್ದಾರೆ ಅಷ್ಟೇ. ಅದೇನು ಬದುಕುವಂಥ ಗಿಡಗಳಲ್ಲ, ಸುಮ್ಮನೆ ಹಾಕಿದಲ್ಲಿ ಬಿಸಿಲು ಬೀಳಬಾರ್ದಂತ. Yeah, that's all.
ಇಂಚಿದ್ ಮಲ್ಲದ.
So friends, ನಮ್ಮ ಮನೆಯಲ್ಲಿ ಸೌತೆ ಗಿಡ ನಡಲಿಕ್ಕೆ ಅಂತೇಳಿ ಅವತ್ತು ಬೀಜ ಹಾಕಿದ್ದನ್ನು ಒಕ್ಕುತ್ತಾ ಇದ್ದಾರೆ.
ಉಕ್ಕುನತ್ತು ಕೀಲುನ.
ಇದಾಯ್ತು ನಂಜಿ. ಆ್ಯಂಡ್ ನಾನು ಇವತ್ತು ನನ್ನ ಪಿಕ್ನಿಕ್ ಮುಗಿಸ್ಕೊಂಡು ಇವತ್ತು ಬೆಳಿಗ್ಗೆ 4:30ಗೆ ಏನೋ ಮನೆಗೆ ತಲುಪಿದೆ. 4:30 ಕಳೆದಿದೆ, ಮನೆಗೆ ರೀಚ್ ಆಗಿದ್ದೇವೆ. ಆ್ಯಂಡ್ ನಿಮಗೆ ಗೊತ್ತಿಲ್ಲ, I think ನಾನು ಹೇಳಲಿಲ್ಲ ಎಲ್ಲಿಗೆ ಹೋದದ್ದೇನು ಅಂತ. ನಾವು ಮೈಸೂರಿಗೆ ಹೋಗಿದ್ವಿ, GRS fantasy ಪಾರ್ಕಿಗೆ ಹೋಗಿದ್ವಿ, ಸ್ನೋ ಪಾರ್ಕ್, ವಾಟರ್ ಪಾರ್ಕ್ ಮತ್ತು ಮೈಸೂರು ಪ್ಯಾಲೇಸಿಗೆ ಹೋಗಿ ಬಂದದ್ದು. ಒಂದು ದಿವಸದ ಪಿಕ್ನಿಕ್ ನಮಗೆ, ಒಂದು ದಿವಸದಲ್ಲಿ ಅಲ್ಲಿಗೆಲ್ಲ ಹೋಗಿ ಬಂದದ್ದು. ಇನ್ನು ನಡಬೇಕಷ್ಟೇ ಎರಡು ಗಿಡ, ಇನ್ನು 3 ಗಿಡ ಆದೈದು, ಇನ್ನು 3 ಗಿಡ ಆಗಬೇಕು. ಇನ್ನು ಅಲ್ಲಿ ತನಕ ಹಾಕಬೇಕಂತಿದ್ದೇವೆ, ನೋಡಬೇಕು ಏನಂತ. ಯಾ ಫ್ರೆಂಡ್ಸ್, ನಮ್ಮನ್ನು ಸ್ಕೂಲಿಂದ ಕರ್ಕೊಂಡು ಹೋದದ್ದು ಅಲ್ಲಿಗೆ. ಜಾಲಿ ಇತ್ತು, ಚೆನ್ನಾಗಿ ಇತ್ತು, ಚೆಂದ ಜಾಲಿ ಮಾಡಿದ್ದೇವೆ. ಮತ್ತು ವೀಡಿಯೋಸ್ ಎಲ್ಲ ತೆಗಿಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ಅಲ್ಲಿ, ಯಾಕಂದರೆ ನಮಗೆ ಮೊಬೈಲೆಲ್ಲ ಎಲ್ಲವಿಲ್ಲ ಅಲ್ಲ, ಕ್ಯಾಮರಾ ಎಲ್ಲವಿತ್ತು, ಬಟ್ ನನ್ನ ಹತ್ರ ಕ್ಯಾಮರಾ ಇಲ್ಲ. ಸೊ ನಾವು ವೀಡಿಯೋ ಮಾಡಲಿಕ್ಕೆಲ್ಲ ಆಗಲಿಲ್ಲ. ಇಲ್ಲದಿದ್ದರೂ ಕೂಡ ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಏನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ. ಬಟ್ ಫೋಟೋಸ್ ಆಬ್ವಿಯಸ್ಲಿ ಸುಮಾರುಂಟು, ಅದನ್ನು ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ಮತ್ತು ಇವತ್ತು ನನ್ನ ಅಕ್ಕ ಕ್ಯಾರಮಲ್ ಪುಡ್ಡಿಂಗ್ ಏನೋ ಮಾಡ್ತಾಳೆ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಎಲ್ಲ ಐಟಮ್ಸ್, ಅಯ್ಯೋ ದೇವರೇ, ನೋಡಿ ಫ್ರೆಂಡ್ಸ್. ಹಾಂ, ಸೊ ಕ್ಯಾರಮಲ್ ಅಂತ ಆ ಥರ ಏನೋ ಮಾಡ್ತಾಳೆ ಅಂತ ಹೇಳಿದ್ದು. ಸೊ ಅದನ್ನು ಹೇಗೆ ಮಾಡೋದು ಏನು ಅಂತ ತೋರಿಸ್ತೇನೆ ಬನ್ನಿ ನಿಮಗೆ. Let's go. ನೋಡಿ ಫ್ರೆಂಡ್ಸ್, ಆ್ಯಂಡ್ ನೋಡಿ ಎಷ್ಟು ಅಂದರೆ ಹೇಗಾಗಿದೆ ಅಂತ, ಎಷ್ಟು ಅಂತಲ್ಲ, ಎಲ್ಲ ಒಂಥರ ಹಾಳಾಗಿದೆ, ಎಲ್ಲ ಕ್ಲೀನ್ ಮಾಡಬೇಕಷ್ಟೇ, ಪುರ್ಸೋತಿಲ್ಲ ನನಗೆ. ಇದೇ ಫ್ರೈಡೇ ಎಕ್ಸಾಮ್, ಸೊ ಇವತ್ತು ಸಂಡೇ, ನಿನ್ನೆನೂ ಫುಲ್ ಡೇ ಇತ್ತು ನಮಗೆ ಸ್ಕೂಲ್, ಹಾಗಾಗಿ ನಿನ್ನೆ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ಆ್ಯಂಡ್ ಯಾ, ಇದು ನಾಳೆ ಮಂಡೇ, ಸೊ ಶುಕ್ರವಾರ ನಮಗೆ ಎಕ್ಸಾಮ್, ಸೊ ಅದಕ್ಕೂ ಪ್ರಿಪೇರ್ ಆಗಬೇಕು. ಗ್ಯಾಪ್ ಸಿಕ್ಕಾಗೆಲ್ಲ ವಿಡಿಯೋ ಮಾಡೋದು ಅಂತ ಹೇಳು.
ನಮ್ಮ ಕೊಬ್ಬರಿ ಇದು ಸಿಪ್ಪೆ ತೆಗೆದನ್ನು ತೋರಿಸು.
ಹಾಂ ಫ್ರೆಂಡ್ಸ್, ತೆಂಗಿನಕಾಯಿ ಎಲ್ಲ ಸುಳ್ದಾಕಿದ್ದಾರೆ.
ಕೊಬ್ಬರಿಗೆ.
ಹಾಂ, ಕೊಬ್ಬರಿಗೆ. ಹೇಳಿದ್ದೆಲ್ಲ ಫ್ರೆಂಡ್ಸ್, ಈ ಗಿಡದಲ್ಲಿ ಇದುಂಟಂತ, ಇದು ಕೊಪ್ಪಳ ಎಂಥದ್ದು ಕೂಟು ಹಾಕಿ ಮರಿ ಕೊಟ್ಟುಗಾಡ್ತಾಳೆ ಇದು. ಅದೀಗ ಅದರ ಅಪ್ಪ ಇಲ್ಲೇ ಇತ್ತು, ಅದು ಈಗ ಹೋಯ್ತಾ ಅಂತ. ನಾವು ಇಲ್ಲಿ ಬಾಳೆಹಣ್ಣು ಇಟ್ಟರೆ ಅದು ತಿಂತದೆ. ಹಾಂ, ಅಲ್ಲಿ ಹೋಯ್ತದು, ಅಲ್ಲಿ ಉಂಟು ಅದರ ಅಪ್ಪ. ಆ್ಯಂಡ್ ಎಂತ ಗೊತ್ತೇನಾ ಫ್ರೆಂಡ್ಸ್, ಮೊನ್ನೆ ಇಲ್ಲಿಗೆ ಕೊಪ್ಪಳಕ್ಕಿ ಬಂದು ಅದರ ಮರಿಗಳನ್ನು ತಿನ್ನಲಿಕ್ಕೆ ಅಂತ ಬಂದದು. ಅದಕ್ಕೆ ನಾವು ಈ ನೆಟ್ಟನ್ನು ಹಾಕಿದ್ದು, ಈಗ ಮತ್ತೆ ಬಂದು ಹಿಡ್ಕೊಂಡು ಹೋಗ್ಬಾರ್ದಂತ ಅಷ್ಟೇ. ಅದರ ಅಪ್ಪ ಅಲ್ಲಿನೇ ಬೊಬ್ಬೆ ಆಗ್ತುಂಡು, ಅದಕ್ಕೆ ಟೆನ್ಷನ್ ಆಗ್ತುಂಡು, ನನ್ನ ಮರಿಯನ್ನು ಇವ್ರು ತಿಂತಾರೆ ಏನಂತ. ನೋಡಿ ಇಲ್ಲಿ ನಿಮಗೆ ತೋರಿಸ್ತೇನೆ ಮರಿಯನ್ನು. ಯಾ, that's all. ಕಾಣ್ತದ? ಇನ್ನೊಂದ್ಸಲ ತೋರಿಸ್ತೇನೆ ಫ್ರೆಂಡ್ಸ್, ಈಗ ಅದು ಬಂದು ನನಗೆ ಕೊಡಪಿದ್ರೆ ಕಷ್ಟ, ಅಲ್ಲೇ ಉಂಟದು. ಕ್ಯಾರಮಲ್ ಪುಡಿಂಗ್ ಹೇಗೆ ಮಾಡೋದು ಏನೆಂತ ಅಂತ ನೋಡೋಣ. ಅಮ್ಮಂದು ಅಲ್ಲಿ ಒಂದಷ್ಟು ನಾಯ್ಸು, ಅದರ ಮಧ್ಯೆ ನಮ್ಮದು ವಿಡಿಯೋ. ಬೇಗ ಹೇಳು ಏನಂತ.
ಫಸ್ಟಿಗೆ ಒಂದು ಬನಲೆ ಇಡಬೇಕು, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಬೇಕು, ಆಮೇಲೆ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಟು ಮೆಲ್ಟ್ ಮಾಡಬೇಕು.
ಹೌದು, ಇದು ಮೆಲ್ಟ್ ಆದಮೇಲೆ ನಾನು ಇನ್ನು ಬರ್ತೇನೆ ಫ್ರೆಂಡ್ಸ್. ಅಲ್ಲಿ ತನಕ ನಾನು ಸ್ವಲ್ಪ ಹೋಗಿ ಪುಸ್ತಕ ಬಿಡಿಸಿ ಓದಿ ಬರ್ತೇನೆ ಆಯಿತಾ guys, bye bye.
Caramel ready ಆಯಿತು ಫ್ರೆಂಡ್ಸ್. ಲೋ ಹೈ ಫ್ಲೇಮಲ್ಲಿ ಇಟ್ಟರೆ ಕರಗಿಸ್ತದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಮಿಕ್ಸಿ ಜಾರಿಗೆ ನಾವೀಗ ಬ್ರೆಡ್ ಹಾಕ್ತಿದ್ದಾನೆ. ಒಂದು ಎರಡು ಬ್ರೆಡ್ ಹಾಕಿ, ಮೂರ ಎರಡು ಹಾಕಲ್ಲ, ನನಗೆ ಸಹ ಗೊತ್ತಿಲ್ಲ ಫ್ರೆಂಡ್ಸ್, ನಾ ಫಸ್ಟ್ ಟೈಮ್ ಮಾಡ್ತಿರೋದು. ಯೂಟ್ಯೂಬಲ್ಲಿ ನೋಡ್ಕೊಂಡು ಯೂಟ್ಯೂಬಿಗೆ ಹಾಕ್ತಿದ್ದಾನೆ. ಫ್ರೆಂಡ್ಸ್, ನಾನಿಲ್ಲಿ ಜಾಸ್ತಿ ವೈಟ್ ಇಲ್ಲಿ ಎಗ್ಗಿನದು ವೈಟ್ ಮಾತ್ರ ಹಾಕ್ತಿದ್ದಾನೆ, ಅದಕ್ಕೆ ಸ್ವಲ್ಪ ಎಲ್ಲೋ ಹಾಕಿದೆ ಅದು. ಆಮೇಲೆ ಎಲ್ಲಿ ಅದು ಹೊಳಸು ಬಂದರೆ ಅಂತ ಹೇಳಿ ಹೀಗೆ ಮಾಡೋದು. ಇನ್ನು ಇದಕ್ಕೆ ಸ್ವಲ್ಪ ಒಂದೆರಡು ಡ್ರಾಪ್ ವೆನಿಲಾ ಎಸೆನ್ಸ್ ಹಾಕ್ತಾನೆ. ವೆನಿಲಾ ಎಸೆನ್ಸ್ ಮಿಕ್ಸಿಗೆ ಹಾಕುವ. ಇನ್ನು ಸ್ವಲ್ಪ ಹಾಲು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಸ್ವಲ್ಪ ಸಕ್ಕರೆ ಹಾಕಬೇಕಿನ್ನು ಇದಕ್ಕೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕಿ ಫ್ರೆಂಡ್ಸ್. ನಂಗೆ ಇಲ್ಲಿ ಕಷ್ಟ ಆಗ್ತಾ ಉಂಟು ವೀಡಿಯೋ ತೆಗಲಿಕ್ಕೆ, ಒಬ್ಬಳಿಗೆ ಅಡುಗೆ ಮಾಡಿಕೊಂಡು, ಅದಕ್ಕೆ ಎಂತೆಲ್ಲ ಹಾಕ್ಕೊಂಡು ವೀಡಿಯೋ. ಎರಡು, ಮೂರು. ಇನ್ನು ಇದಕ್ಕೆ ಹಾಲು ಹಾಕಿ ಫ್ರೆಂಡ್ಸ್. ಇನ್ನಿತರ ಅಟ್ಟನದ ಗ್ರೈಂಡರ್ ಓಡ್ಸೋನಾಗಲ್ಲ ಫ್ರೆಂಡ್ಸ್. ನಾವೇನಿದನ್ನು ಗ್ರೈಂಡ್ ಮಾಡಬೇಕು. ನಾನು ಒಬ್ಬಳೆ ವೀಡಿಯೋ ತೆಗಿಸ್ತಾನೆ ಇಲ್ಲಿ, ಹಾಗೆ ಅದು ಕಷ್ಟ. ಆ್ಯಂಡ್ ಗೋ ನಾನು ಹೇಳಿದಲ್ಲ, ನಂಗೆ ಒಂದು ಕೈಯಲ್ಲಿ ಅಡುಗೆ ಮಾಡಲಿಕ್ಕೆ ಆಗುದಿಲ್ಲ ಅಂತ. ಬಂದಿದೆ ಈಗ, ಗ್ರೈಂಡ್ ಆಗಿದೆ ಗೆಸ್. ಇದಕ್ಕೆ ಸ್ವಲ್ಪ ಏಲಕ್ಕಿ ಹಾಕ್ತಾನೆ, ನಮ್ಮದೆಲ್ಲ ಸ್ವಲ್ಪ ನಮ್ಮದೆಲ್ಲ ಸಹ ಸೇರಿಸ್ಬೇಕು ಫ್ರೆಂಡ್ಸ್. ಒಂದು ಎರಡು ಏಲಕ್ಕಿ ಹಾಕಿದ್ದಾನೆ, ನೀವು ಸಹ ಹಾಕಿ ಬೇಕಿದ್ರೆ. ಹಾಕಬೇಕು ಅಂತಿಲ್ಲ, ಯಾಕಂದರೆ ವೆನಿಲಾ ಎಸೆನ್ಸ್ ಹಾಕಿದ್ದೇವಲ್ಲ ಅದಕ್ಕೋಸ್ಕರ. ಆಗ ಮಾಡಿಟ್ಟಿದ್ವಲ್ಲ ಕ್ಯಾರಮಲ್, ಅದಕ್ಕೆ ಈಗ ಇಲ್ಲಿ ಮಿಕ್ಸರನ್ನು ಹಾಕಬೇಕು. ಹಬ್ಬ ಸರಿ ಅಂಡಮ್ಮ. ಮತ್ತು ನಮಗೆ ಇವತ್ತು ಎಂಥ ಸ್ಪೆಷಲ್ ಅಂದರೆ ಸೇಮಿಗೆ ಮತ್ತು ಕೋಳಿ ಅಂತೆ. ಹಾಗಾಗಿ ರೆಡಿ ಆಗ್ತಾ ಉಂಟು ಇಲ್ಲಿ ಸೇಮಿಗೆಗೆ ಬಂದ ಅಪ್ಪ ಕೋಳಿ ತರಲಿಕ್ಕೆ ಅಂತ ಕಡೆ ಹೋಗ್ತಿದ್ದಾರೆ.
ಈಗ ಇದು ಸೊ ಫ್ರೆಂಡ್ಸ್, ಈಗ ಇದನ್ನು ಬೇಯಲಿಕ್ಕೆ ಇಡಬೇಕು. ಬೇಯಲಿಕ್ಕೆ ಇಡಲಿಕ್ಕೆ ನಾನು ಸ್ವಲ್ಪ ಸ್ಟ್ಯಾಂಡ್ ಇಟ್ಟಿದ್ದಾವೆ ಇಲ್ಲಿ. ಅದಕ್ಕೆ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು ಮೀಡಿಯಮ್ ಫ್ಲೇಮಲ್ಲಿ. ಸ್ಲಿಮ್ಮಲ್ಲಿ ಇಟ್ಟರೆ ಆಯಿತು. ಸ್ಲಿಮ್ಮಲ್ಲಿ ಒಂದು 10 ನಿಮಿಷ ಇಡಬೇಕಾಗಿರ್ಬೇಕು ಮೋಸ್ಟ್ಲಿ. ಇದಕ್ಕೊಂದು ಮುಚ್ಚಿ ಇಡಬೇಕಾಯ್ತಾ? ಈ ಮುಚ್ಚಿ ಇಟ್ಟರೆ ಆಯಿತು. ಯಾವುದಾದ್ರೂ ಸಿಕ್ಕಿದ ಮುಚ್ಚಿಯನ್ನು ಇಡಿ. ಆಮೇಲೆ ಇದರ ಮೇಲೆ ಸಹ ಒಂದು ಮುಚ್ಚಿ, ಆಮೇಲೆ ಇಲ್ಲಿ ಇದಕ್ಕೊಂದು ಮುಚ್ಚಿ ಇಡಬೇಕು, ಆಮೇಲೆ ಇದಕ್ಕೂ ಸಹ ಒಂದು ಮುಚ್ಚಿ ಇಡಬೇಕು. ಎಂತ ಫೋಕಸ್ ಆಗೋದಿಲ್ಲ ಕ್ಯಾಮರಾ. ನೆಕ್ಸ್ಟ್ ಇದನ್ನು ಸ್ವಲ್ಪ ಸ್ಲಿಮ್ಮಿಗಿಂತ ಸ್ವಲ್ಪ ಜಾಸ್ತಿ ಫ್ಲೇಮಲ್ಲಿ ಇಡಿ ಅಷ್ಟೇ.
ಇದೆ ಹೈ ಫ್ಲೇಮ್ ಕೊಂಜಿದಾನಾಗ ಬೊಕ್ಕ ಸ್ಲಿಮ್.
ಹೈ ಫ್ಲೇಮಲ್ಲಿ ಇಡಲ. ಗಿಣ್ಣು ಹಾಗೆ ಎಲ್ಲ ಮಾಡೋದು. ಗಿಣ್ಣು ಹಾಳು ಗಿಣ್ಣು ಮಾಡ್ತಾರೆ ಗೊತ್ತುಂಟ ಫ್ರೆಂಡ್ಸ್, ಅದರ ಹಾಗೆ ಮಾಡಲಿಕ್ಕಿತ್ತು. ಸೊ ಇನ್ನೊಂದು 10 ನಿಮಿಷ ಬಿಟ್ಟು ಬಂದು ನೋಡ್ತಾನೆ. ಆಮೇಲೆ ಬೇಯದಿದ್ದರೆ ಇನ್ನು 10 ನಿಮಿಷ ಇಟ್ಟರೆ ಆಯಿತು. ಸೊ ಫ್ರೆಂಡ್ಸ್, ಈಗ ಗಿಣ್ಣು ಬೇಯಲಿಕ್ಕೆ ಇಟ್ಟಿದ್ದಾನೆ. ಉಳಿದ ಮೊಟ್ಟೆಯನ್ನು ಎಂತ ಮಾಡೋದು? ನಮ್ಮ ದೊಡ್ಡಪ್ಪ ಬಂದರು. ಸೊ ಫ್ರೆಂಡ್ಸ್, ಈಗ ಉಳಿದ ಮೊಟ್ಟೆಯನ್ನು ತಗೊಂಡೋಗಿ ಕಾಜುಗೆ ಹಾಕೋದು. ಅವರು ನೋಡಿ, ನಮ್ಮ ದೊಡ್ಡಪ್ಪ ಹೋದ್ರಜ್ಜಿ. ಈಗ ಉಳಿದ ಮೊಟ್ಟೆ ನಾನು ಕಾಜುಗೆ ಹಾಕ್ತಾನೆ ತಗೊಂಡೋಗಿ ಅಷ್ಟೇ. ಅವ ಚಂದ ತಿಂತಾನೆ.
ಫ್ರೆಂಡ್ಸ್, ನನ್ನ ಅಕ್ಕನ ಕ್ಯಾರಮಲ್ ಪುಡಿಂಗ್ನ ನಿಮಗೆ ನಾನು ತೋರಿಸ್ತೀನಿ ಬನ್ನಿ. ರೌಂಡ್ ಲೈಕ್ ಅರ್ಧ ಗಂಟೆ ಜಾಸ್ತಿ ಬಾಯ್ಲ್ ಮಾಡಿದ್ದೇವಲ್ಲ ಅಂತಮ್ಮ. ನನಗೆ ಗೊತ್ತಿಲ್ಲ ಎಷ್ಟು ಗಂಟೆಯಿಂದ, ಮತ್ತು ಅವಳು ಹೇಳ್ತಾಳೆ ಎಕ್ಸಾಕ್ಟ್. ನೋಡಿ, ಅದು ಅಷ್ಟು ಚಂದ ಬರಲಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಪಕ್ಕ ಇದು ಫ್ಲಾಪ್ ರೆಸಿಪಿ ಆಗಿರ್ತದೆ. ಅವಳು ಬರ್ತಾಳೆ, ಆವಾಗಲೇ ನೀವು ಆಯ್ತು ನೋಡಿ ಆಯಿತಾ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ಇಲ್ಲಿ ಇದು ರೆಡಿ ಆಯಿತು. ಈಗ ಒಂದು ಅರ್ಧ ಗಂಟೆ ಇಟ್ಟಿದ್ದಾನೆ ಇದನ್ನು ಬೇಯಲಿಕ್ಕೆ. ಈಗ ಗಟ್ಟಿ ಆಯಿತು. ಇನ್ನು ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಟ್ಟು ಆಮೇಲೆ ಫ್ರಿಜ್ಜಲ್ಲಿ ಇಡಬೇಕು ಫ್ರೆಂಡ್ಸ್. ಒಂದು 2 ಗಂಟೆ ಫ್ರಿಜ್ಜಲ್ಲಿ ಇಡಬೇಕಂತೆ.
ಹೇಳೆ.
ಸೊ ಫ್ರೆಂಡ್ಸ್, ಇದನ್ನು ಟ್ರೈ ಮಾಡ್ಲಿಕ್ಕೆ ಹೋಗಬೇಡಿ ಆಯಿತಾ? ಈ ಪುಡ್ಡಿಂಗ್ ಎಲ್ಲ ತುಂಬಾ ಟೈಮ್ ವೇಸ್ಟ್.
ಆ ದೇವರೇ,
ಬರ್ತಸೇ ಇಲ್ಲ. ಒಂದು 4 ಅಕ್ಷರ ಓದಿ ಆದ್ರೆ ಆಗ್ತಿತ್ತು.
ಇದು ಗಮ್ಮಂತ ಪರಿಮಳ ಬರ್ತಾ ಉಂಟಾ ಫ್ರೆಂಡ್ಸ್? ನಿಮಗೆ ಕೂಡ ಎಷ್ಟು ಚಂದ ಪರಿಮಳ ಬರ್ತಾ ಉಂಟು ಗೊತ್ತುಂಟಾ? ಏನಂದರೆ ಇದು ಗರ್ಗ ಲೀವ್ಸ್ ಇತ್ತು, ಅದನ್ನು ತಗೊಂಡು ಬಂದು ಕುದೀತಾ ಇರೋ ಏನಪ್ಪ ಭೃಂಗರಾಜ ಇರೋ ಕಾಯ್ತಾ ಇರುವ ಎಣ್ಣೆಗೆ ತಗೊಂಡು ಬಂದು ಈ ಭೃಂಗರಾಜ್ ಲೀವ್ಸ್ ಹಾಕಿ ಅದನ್ನಿನ್ನು ಇದು ಅರಪಿದ ಮೇಲೆ ಎಂಥದ್ದು ತಣಿದ ಮೇಲೆ ತಲೆಗೆ ಹಾಕಿ ಆಯಿತು, ಚಂದ ಹೇರ್ ಗ್ರೋತ್ ಆಗ್ತದೆ.
ನನ್ನ ಪುಡ್ಡಿಂಗ್ ಆದ್ಮೇಲೆ ನೋ.
ಹಾಂ, ಅದೇ ಅಕ್ಕನ ಪೊಟ್ಟು ಪುಡ್ಡಿಂಗ್.
ನೋಡಿ ಫ್ರೆಂಡ್ಸ್, ನನ್ನ ಪುಡ್ಡಿಂಗ್ ನೋಡಿ ಹೇಗಾಗಿದೆ ಅಂತ.
ಅದು ಮಾತ್ರ ನಾಯಿ ತಿನ್ನೋ ಥರ ಇರ್ತದೆ ಅಷ್ಟೇ. ನಂಗೆ ಚೆನ್ನಾಗಿ ಗೊತ್ತಾ ಚಂದ ಇರೋದಿಲ್ಲ ಅಂತ. ನಾನು ಅವಳಿಗೆ ಮುಂಚೆನೇ ಹೇಳಿದ್ದೆ ಚಂದ ಇರೋದಿಲ್ಲ ಅಂತ. ಅವಳೀಗ ನಾಟಕ ಆಡ್ತಾಳೆ ಚೆನ್ನಾಗಿದೆ ಅನ್ನೋ ಥರ. ಈಗ ಹೇಳ್ತಾಳೆ ಏನಾಗಿದೆ ಇದಕ್ಕೆ, ನಾನು ಮಾಡಿದ್ದು ಚಂದಾಗಿದೆ. ಅದವಳ ಡೈಲಾಗ್ ಯಾವಾಗದು ಹೇಗುಂಟ?
ಲಾಯ್ಕುಂಡಮ್ಮ,
ಹಾಂ, ಹೆಂಗೆ ಗೊತ್ತಿತ್ತು ನಿಮ್ಮ ಬರೀ ಚಳಿ ಅನ್ಪಂದು ತುಕ ಹೆಂಗೆ ಕೊರಗೋರು.
ಸೀರಿಯಸ್ಲಿ ಚಂದ ಉಂಟು.
ನಾನು ಎಕ್ಸಾಕ್ಟ್ ರಿಯಾಕ್ಷನ್ ಇದ್ದಾಗೆ ಹೇಳೋದು ಫ್ರೆಂಡ್ಸ್.
ಸ್ವೀಟ್ ಅಂದ್ರೆ ಇಷ್ಟ ಇಲ್ಲ ಅದಕ್ಕೆ, ಅದು ಇಷ್ಟ ಇಲ್ಲ ಅಷ್ಟೇ.
ಇದು ಒಂದೊಂದು ಮಧ್ಯಾಹ್ನ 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 ಚೆನ್ನಾಗಿಲ್ಲ ಫ್ರೆಂಡ್ಸ್.
ಅದೆಂಥದ್ದು ಆಗಿದೆ ಇದಕ್ಕೆ, ಎಂತ ಆಗಿದೆ ಅಂತ ಗೊತ್ತಿಲ್ಲ ನನಗೆ.
ಒಟ್ಟಿನಲ್ಲಿ ಅದರ ಟೆಕ್ಸ್ಚರ್ ಕೂಡ ಚಂದಿಲ್ಲ, ಸ್ವೀಟ್ ಕೂಡ ಸಿಕ್ಕಾಪಟ್ಟೆ ಸ್ವೀಟ್ ಆಗಿದೆ.
ಆ ಎಂಚ ಫ್ರೀಜರ್ ಚೂರೇ ಕಡ್ದೈತೆ ಮತ್ತೆ.
ನನಗಂತೂ ಇಷ್ಟ ಆಗಿಲ್ಲ ಅಷ್ಟೇ. ಫ್ರೆಂಡ್ಸ್, ನಾನಿವಾಗ ಬಾಳೆಹಣ್ಣನ್ನು ಅಲ್ಲಿ ಇಡ್ಲಿಕ್ಕೆ ಹೋಗುದು, ಯಾಕಂದರೆ ಅಲ್ಲಿ ಹಕ್ಕಿ ನಾನು ಇದನ್ನು ಇಟ್ಟರೆ ಅದರ ಅಮ್ಮ ಹಕ್ಕಿ ಮತ್ತು ಅಪ್ಪ ಹಕ್ಕಿ ಬಂದು ಇದನ್ನು ತಿಂತದೆ. ಸೊ ಅದಕ್ಕೆ ಅಲ್ಲಿ ತನಕ ಮೊಬೈಲ್ ಇಟ್ಕೊಂಡು ಹೋಗ್ಲಿಕ್ಕಾಗುಲ್ಲ. ನಾನು ಕಾಣ್ತಿದ್ದೇನೆ ಇಲ್ವೋ ನಂಗೆ ಗೊತ್ತಿಲ್ಲ, ನನ್ನ ವಾಯ್ಸ್ ಕೇಳ್ತಾ ಉಂಟಾ ಗೊತ್ತಿಲ್ಲ. ನಂಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಶೀತ ಎಲ್ಲ ಆಗಿದೆ. ಅದಿನ್ನೂ ಬರಬೇಕಷ್ಟೇ ಫ್ರೆಂಡ್ಸ್. ಅದೆಲ್ಲೆಲ್ಲೋ ಇದೆ, ಉಂಟದು, ಕೂಗ್ತಾ ಉಂಟು, ಎಲ್ಲಿ ಉಂಟು ಗೊತ್ತಿಲ್ಲ. ಎಲ್ಲೋ ಇಲ್ಲಿ ಇರಬೇಕದು. ಹಾಂ, ಅಲ್ಲಿ ಉಂಟು, ಅಲ್ಲಿದೆ, ಅಲ್ಲಿ ಉಂಟದು ಹಕ್ಕಿ. ಬರ್ತದೆ ಅದೀಗ, ಗೊತ್ತಿಲ್ಲ ಗೈಸ್ ನಿಮಗೆ ಕಾಣ್ತಾ ಉಂಟಾ ಅಂತ. ನೋಡಿ ಅಲ್ಲಿ ಬಂತು ಅದು ಹಕ್ಕಿ. ಈಗ ವಾಪಸ್ ಗೂಡೊಳಗಾಯ್ತು. ಅದು ಆ್ಯಕ್ಚುಲಿ ಫ್ರೆಂಡ್ಸ್ ಅದು ತಿಂತ ಇಲ್ಲ, ಅದು ತಿನ್ನುವುದಿಲ್ಲ, ಅದರ ಮರಿಗೆ ತಗೊಂಡು ಹೋಗುದು. ಅದು ಸ್ವಲ್ಪ ಬಾಯಲ್ಲಿ ತಗೊಂಡೋಗಿ ಮರಿಗೆ ಕೊಡುದು. ಅದು ಅಲ್ಲೇ ಉಂಟೀಗ. ಇವತ್ತು ಬೆಳಿಗ್ಗೆಯಿಂದ ನಾನು ಹಕ್ಕಿ ತೋರಿಸಿದಲ್ಲಿಂದ ಇದು ಹೊಸ ವ್ಲಾಗ್ ಆಯಿತಾ ಫ್ರೆಂಡ್ಸ್, ಕಂಟಿನ್ಯೂಯೇಷನ್ ಪಾರ್ಟ್. ಅದೇ ಡ್ರೆಸ್ ಹಾಕ್ಕೊಂಡು ಕಂಟಿನ್ಯೂ ಮಾಡ್ತಿದ್ದೇನೆ ವ್ಲಾಗ್. ಅದು ಮೊನ್ನೆ ಯಾವಾಗನೋ ತೆಗೆದ ವಿಡಿಯೋ, ಯಾವಾಗಪ್ಪ ನಂಗೆ ಸರಿ ನೆನಪಿಲ್ಲ. ಇವತ್ತು ನಾನು ಎಕ್ಸಾಕ್ಟಾಗಿ ನಿಮಗೆ ಹಕ್ಕಿ ಎಷ್ಟು ದೊಡ್ಡದಾಗಿದೆ ಅಂತ ತೋರಿಸ್ತೇನೆ. ಅದರ ಅಮ್ಮ ಅಲ್ಲೇ ಉಂಟು, ಎಂತ ಮಾಡೋದು, ಅದೇನು ಮಾಡೋದಿಲ್ಲ ಹಾಗೆ, ಯಾಕಂದರೆ ಅದಕ್ಕೆ ಗೊತ್ತುಂಟು ನಾವೆಂತ ಮಾಡೋದಿಲ್ಲ ಅದರ ಮರಿಗಳಿಗೆ ಅಂತ. ನೋಡಿ, ಮೂರು ಮರಿಗಳು ಕೂಡ ಇಲ್ಲಿ ಚಂದ. ಇದು ಹಾರಿತು ಫ್ರೆಂಡ್ಸ್, ಹಕ್ಕಿಗಳು ಹಾರಿತು ಗೈಸ್, ಹಕ್ಕಿಗಳು ಹಾರಿತು. ನಾನು ನಿಮ್ಗೆ ಇವತ್ತು ಆ ಹಕ್ಕಿಯನ್ನು ತೋರಿಸ್ಬೇಕು ಅನ್ಕೊಂಡದ್ದು ಫ್ರೆಂಡ್ಸ್. ಅದು ಹಾರ್ಲಿಕ್ಕೆ ಕಲ್ತಿದೆ, ಇವತ್ತಿಂದ ಅದು ಹಾರ್ತದೆ ಹಕ್ಕಿಗಳು. ಬೆಳಿಗ್ಗೆಯಿಂದ ಕಾಯ್ತಿದ್ದೇನೆ ಇದು ಈಗ ಹಾರ್ತದೆ ಈಗ ಹಾರ್ತದೆ ಅಂತ. ಈಗ ಹಾರಿತು ನಾನು ವಿಡಿಯೋ ತೆಗೆಯುವಾಗಲೇ. ಅದರ ಅಮ್ಮ ಇನ್ನು ಬಂದು ನನಗೆ ಕೊಡಪಬಹುದು, ಸೋಕೆ ನಾನು ದೂರ ಬಂದು ನಿಂತದ್ದು. ಅಲ್ಲೇ ತೀರ್ತು ಉದ್ರೋನುಂಡವ ಚಂದ ಹಾರ್ಲಿಕ್ಕೆ ಕಲಿಸ್ತದೆ ಅದ್ರ ಅಮ್ಮ ಅಂತ. ಬಟ್ ಮೊಬೈಲಲ್ಲಿ ಕಾಣುದಿಲ್ಲ ಫ್ರೆಂಡ್ಸ್. ನಮ್ಮನ್ನು ನೋಡಿ ಓಡಿತದು ಅದರ ಅಮ್ಮ ಹಕ್ಕಿ. ಅಲ್ಲಿ ಉಂಟದು ಮರಿಗಳು ನೋಡಿ, ಅಲ್ಲಿ ಹಾರ್ತಾ ಉಂಟು. ಒಂದು ಮಾತ್ರ ಗೂಡೊಳಗೆ ಕೂತಿದೆ, ಎಂತ ಮಾಡುದು ಫ್ರೆಂಡ್ಸ್, ಅದನ್ನು ಏಳಿಸ್ಬೇಕಷ್ಟೇ ನಾನೇ. ಹಕ್ಕಿಗಳು ಸಂಜೆ ಹಾರಿದ ಕಾರಣ ಫ್ರೆಂಡ್ಸ್ ಅದು ಹಾರಲಿಕ್ಕೆ ತುಂಬ ಕಲಿಬೇಕಾಗ್ತದೆ. ಸಂಜೆ ಅಂದರೆ ಇವತ್ತು ಸಂಜೆ ಒಳಗೆ, ನೈಟ್ ಕತ್ತಲೆ ಆಗುವ ಒಳಗೆ ಅದು ಹಾರಿದನ್ನು ಕಲಿಬೇಕು. ಒಂದು ಸೇಫಾದ ಜಾಗಕ್ಕೆ ಹೋಗಬೇಕಲ್ಲ. ಸೊ ಅದರ ಅಮ್ಮ ತುಂಬ ಕಷ್ಟಪಟ್ಟು ಪಡ್ತಾ ಉಂಟು ಅದಕ್ಕೆ ಹೇಳಿಕೊಡಲಿಕ್ಕೆ. ಅದರ ಅಪ್ಪ ಅಲ್ಲಿ ಇತ್ತು, ಈಗ ಅದು ಹಾರಿತು. ಅಲ್ಲೆಲ್ಲೋ ಇರಬೇಕದು, ಅಲ್ಲೇ ಮರಿಗಳು ಅಲ್ಲಿ ಹಾರುದನ್ನೆಲ್ಲ ಕಲಿತಾ ಉಂಟು. ಅದರ ಅಮ್ಮ ಹೇಳ್ಕೊಡ್ತಿದೆ. ಇನ್ನೂ ಎರಡು ಮರಿಗಳು ಅಲ್ಲೇ ಎಲ್ಲೋ ಇರಬೇಕು ಫ್ರೆಂಡ್ಸ್, ಗೊತ್ತಿಲ್ಲ. ನಾನು ಹತ್ತಿರ ಹೋದರೆ ಪಾಪ ಅದರ ಅಮ್ಮ ಓಡಿ ಹೋಗ್ತದೆ ಹೆದರಿಕೆಯಲ್ಲಿ. ಮೊನ್ನೆ ಅಲ್ಲಿರುವಾಗ ಹೆದರ್ತಾ ಇರಲಿಲ್ಲ ಅದು, ಈಗ ಹೆದರ್ತದೆ ಅದು, ಎಂತಕ್ಕೆ ಗೊತ್ತಿಲ್ಲ.
Let it learn, ಚಂದ ಹಾರಲಿಕ್ಕೆ ಕಲೀಲಿ. ನೋಡಿ, ಅಲ್ಲಿ ಉಂಟದು. ಫ್ರೆಂಡ್ಸ್, ಹಾರಿತದು, ಇಲ್ಲೇ ಇತ್ತು ನೋಡಿ. ಹಾ, ಸ್ವೀಟ್ ಆಫ್. ಅದು ಅಮ್ಮ ಹಕ್ಕಿ. ಗೊತ್ತಿಲ್ಲ ನಂಗೆ ಅದುವೇ ಅಮ್ಮ ಹಕ್ಕಿಯಾ ಅಂತ, ಬಟ್ ಕರೆದ್ರೆ ಬರ್ತಾ ಇಲ್ಲ ಅದು. ಅದರ ಮರಿಗಳು ಎಲ್ಲಿ ಕರ್ಕೊಂಡು ಹೋಯ್ತು ಅಂತ ಗೊತ್ತಿಲ್ಲ ನನಗೆ. ಬಾ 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 ಬಾ, you come here, little sweetie. ನೋಡಿ, ಅದು ನನ್ನನ್ನೇ ನೋಡ್ತಾ ಉಂಟು. ನನಗೆ ಮುಟ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಗೈಸ್, ಬಟ್ ಯಾವತ್ತೂ ಸಿಕ್ಕಿಲ್ಲ. ಇದು ಅಮ್ಮ ಹಕ್ಕಿ, ಮರಿ ಹಕ್ಕಿ ಅಂತ ಅಂದ್ಕೊಳ್ಬೇಡಿ, ದೊಡ್ಡ ಹಕ್ಕಿ ಇದು. ಅಷ್ಟೆಲ್ಲ ಹುಡುಕಿ ಒಂದು ಮರಿ ಮಾತ್ರ ಇಲ್ಲೇ ಬಾಕಿ ಆಗಿದೆ. ನಂಗೆ ಈಗಲೇ ಗೊತ್ತಾದದ್ದು ನೋಡಿ ಅಲ್ಲಿ. So sweet of that.
ಎಂಚಿಯ ಅವಳ ಗಟ್ಟಿ ಸ್ಟ್ರಾಂಗ್ ಉಂಟು.
ಸ್ಟ್ರಾಂಗ್ ಐತೆ ಇಲ್ಲಿಯ ಪಿತ್ಲಾಸ್ ಆಪಡೆ ಬತ್ತು ನಾವ ಪತ್ತು. It's yo.
ನಾಯಿ ಬತ್ತು.
It's jumping, guys.
ಆಮೇಲೆ ಬೈವರ್ ನಮಗೆ ನಾಯಿ ಬೈದಾಗಿ.
ಸಿ.
ಈಗ ಕಾಣಿತು.
ಶೀ, ಪರವಾಗಿಲ್ಲ, ತಿಂದದು ಊಟವೇ.